ಸಿಗ್ನೇಚರ್ ಕೂಡ ಹಾಕಿದ್ದಾರೆ ನೋಡಿ.
ಹೌದು, ಟ್ಯಾಟೂ ಆಗಿ ಕನ್ವರ್ಟ್ ಆಗಿರುತ್ತೆ ಪಕ್ಕ ಅಂತ.
ಹೌದು.
ಸರ್, ಈಗ ಸುದೀಪ್ ಅವರ ಅಪ್ಪಟ ಅಭಿಮಾನಿ, ನರಸೀಪುರದಿಂದ ಬಂದಿದ್ದೀರಿ.
ಟಿ ನರಸೀಪುರದಿಂದ ಬಂದಿದ್ದೀವಿ.
ಏನ್ ಅನ್ನಿಸ್ತಾ ಇದೆ ಇವತ್ತು? ಖಂಡಿತ ಸರ್, ಅದೇ ಟಿ ನರಸೀಪುರದಿಂದ ಬಂದಿದ್ದೀರಿ ತಾವು, ಎಷ್ಟು ಖುಷಿ ಆಗ್ತಾ ಇದೆ ಇವತ್ತು ಅಭಿಮಾನಿಗಳಿಗೋಸ್ಕರ ಅಂತ ಈ ಜಾಗದಲ್ಲಿ Kiccha Sudeep ಅವರು ಸಾಯಂಕಾಲದಿಂದ ನಿರಂತರವಾಗಿರ್ತಾರೆ, ಏನ್ ಅನ್ನಿಸ್ತಾ ಇದೆ?
ತುಂಬಾ ಖುಷಿ ಆಗುತ್ತೆ. ಈ ತರ ನಮಗೂ ಒಂದು ಎರಡು ವರ್ಷದಿಂದ ಸಿಕ್ಕಿರ್ಲಿಲ್ಲ. ಅದಕ್ಕಿಂತ ನಮ್ಮ ಫ್ರೆಂಡ್ಸ್ ಅವರೆಲ್ಲ, ಫ್ರೆಂಡ್ಸ್ ಕೂಡ ಎಲ್ಲ ಬಂದು ಟಿ ನರಸೀಪುರದ ನಿನ್ನೆನೇ ಬಂದು ನೈಟ್ ಎಲ್ಲ ಇಲ್ಲೇ ಇದ್ದು ನೋಡಿದ್ವು, ಸಿಗ್ನೇಚರ್ ಹಾಕೊಟ್ರು, thanks ಕೂಡ ಕೊಟ್ರು.
ಎಷ್ಟು ಖುಷಿ ಆಗ್ತಾ ಇದೆ?
ತುಂಬಾ ಖುಷಿ ಆಗ್ತಾ ಇದೆ ನಮ್ಗಂತೂ. ಒಂಥರ ಅಯ್ಯಪ್ಪ ಕರೆಂಟ್ ಹೊಡೆದಂಗೆ ಆಗೋಯ್ತು ಅವ್ರ ಕೈ ಹಿಡ್ದಷ್ಟೇ. ಒಂದು ಮಗುಗೂ ಕೂಡ ಹೆಂಗ್ ಮಗು ಕೈ ಹೆಂಗಿರುತ್ತೆ ಸೇಮ್ ಹಂಗೇನೆ ಇದೆ.
ಓಕೆ, ಈ ಬಾರಿ ತಾವು ಯಾವ್ಯಾವ ತರದಲ್ಲೆಲ್ಲ ಪ್ರಿಪ್ರೇಷನ್ ಮಾಡ್ಕೊಂಡಿದ್ದೀರಿ ತಾವು? ಅಂದ್ರೆ ಟಿ ನರಸೀಪುರದ ಒಂದು ಭಾಗದಲ್ಲಿ ತಾವು ಫ್ಯಾನ್ಸ್ ಗಳೆಲ್ಲ ಸೇರ್ಕೊಂಡು ಯಾವ ತರ ಪ್ರಿಪ್ರೇಷನ್?
ಒಂದು ಬರ್ತಡೆಗೆ ನಮ್ಮ ಏರಿಯಾದಲ್ಲಿ ನಾವು ಒಂದು ಬ್ಯಾನರ್ ಹಾಕ್ಬಿಟ್ಟು ಡಕ್ಟಿಕೆಲ್ಲ ಹಾಕ್ಬಿಟ್ಟು ಎಲ್ಲ ಬಾತು ಮೊಸರನ್ನೆಲ್ಲ ಅಂತೀವಿ. ಎಲ್ಲ ನಮ್ಮ ಹುಚ್ಚ ಅಭಿಮಾನಿ ಇದ್ದಾರೆ ನಮ್ಮ ಏರಿಯಾದಲ್ಲಿ. ಟಿ ನರಸೀಪುರದಲ್ಲಂತೂ ತುಂಬಾ ಹುಚ್ಚ ಅಭಿಮಾನಿ ಇದ್ದಾರೆ. ನಮ್ಮ ಕಿಚ್ಚ ಬಾಸ್ ಅವರೆಲ್ಲ ಸ್ವಲ್ಪ ಬರ್ಬೇಕು ಅಲ್ಲಿಗೆ.
ತಾವು ಮೂಲತಃ ಏನ್ ಕೆಲಸ ಮಾಡೋದು?
ನಾವು ತರಕಾರಿ ಮಾರೋದು.
ತರಕಾರಿ.
ರಿಂಗ್ ರಸ್ತೆಯಲ್ಲಿ ತರಕಾರಿ ಮಾರೋದು, ಫುಟ್ಪಾತಲ್ಲೇ ತರಕಾರಿ ಮಾರ್ತೀವಿ.
ಓಕೆ, ಅಂದ್ರೆ ನೈಟು ಅಭಿಮಾನಿಗಳಿಗೆಲ್ರಿಗೂ ಕೂಡ ಒಂದು ನೋಡುವಂತ ವ್ಯವಸ್ಥೆ ಇರೋದು. ಆದ್ರೆ ನೀವು ಮಧ್ಯಾಹ್ನ ಬೆಳಗ್ಗೆನೆ ನೋಡಿದಿರಿ, ಮೀಡಿಯಾ ಒಂದು ಏನ್ ಮೀಡಿಯಾಗೆ ಅಂತಂದು ಏನ್ ಕರೆದಿದ್ರು ಆ ಮೂಮೆಂಟ್ ಅಲ್ಲೇ ತಾವು Kiccha Sudeep ಅವ್ರನ್ನ ನೋಡಿದ್ರಿ, ಪ್ರೀತಿಯಿಂದ ಶೇಕ್ ಹ್ಯಾಂಡ್ ಕೊಟ್ರು, ಮತ್ತೆ ಸೈನ್ ಹಾಕಿದ್ರು. ಇಷ್ಟು ದೊಡ್ಡದಾಗೆಲ್ಲ ಟ್ಯಾಟೂ ಹಾಕಿಸ್ಕೊಂಡಿದ್ದೀರಿ. ಇದ್ರ ಬಗ್ಗೆ ಎಲ್ಲ ಹೇಳೋದಾದ್ರೆ, ಅಂದ್ರೆ ಇವತ್ತಿನ ಕಾಲದಲ್ಲಿ ಅಪ್ಪ ಅಮ್ಮನ್ ಟ್ಯಾಟೂ ಹಾಕಿಸ್ಕೊಳ್ಳೋದೇ ಕಷ್ಟ ಇದೆ. ಅಂತದ್ರಲ್ಲಿ ತಾವು ಒಬ್ಬ ನಟರದು ಈ ಲೆವೆಲಿಗೆ ಟ್ಯಾಟೂ ಹಾಕಿಸ್ಕೊಂಡಿರೋದು ಅಂದ್ರೆ ಅದು ಸಾಧಾರಣ ಅಲ್ಲ. ಏನ್ ಅನ್ಸುತ್ತೆ?
ತುಂಬಾ ಖುಷಿ ಆಗುತ್ತೆ. ಅದ್ರಲ್ಲೆಲ್ಲ ಒಂದು ಇನ್ನೊಂದಿಲ್ಲ, ಯಾಕಂದ್ರೆ ನಮ್ಮ ಊರಲ್ಲಿ ನಮ್ಮ ಮನೆಯಲ್ಲೂ ಎಲ್ಲ ಅವ್ರು full fans, Kiccha Sudeep sir fans ಇರೋದು. ಅದರಿಂದ ಏನು ಮಾತಾಡಲ್ಲ ಮನೆಯಲ್ಲೂ. ತುಂಬಾ ಖುಷಿ ಇದೆ. ಖುಷಿ ಇದ್ರೆ ತಾನೇ ಹಾಕ್ಸ್ಕೊಳಕದ. ನಮ್ಮ ಊರಲ್ಲಿ ಸತ್ಯ ಟ್ಯಾಟೋ ಅಂತ ಇದೆ, ಅವರು ತುಂಬಾ ಭರವಸೆಯಿಂದ ಹಾಕಿದ್ರು. ಏನಿಲ್ಲ, ಮನಿಕ ಮಗ ತಲಾಕಿಸ್ಕೊಂಡು ನಾನು ನೀಟಾಗಿ ಉಯ್ ಕೊಡ್ತೀನಿ ಅಂತಂದು ಅವರು ಉಯ್ ಕೊಟ್ರು.
ಸರ್, ತಾವುಗಳೆಲ್ಲ ಏನ್ ಹೇಳ್ತೀರಿ?
ನಾವು ಇಲ್ಲಿ ನೆನ್ನೆನೆ ಬನ್ನುವ, ನೆನ್ನೆ ಮೈಸೂರಿಗೆ ಹೋಗಿದ್ವು, ಅಲ್ಲಿ ಮೀಟ್ ಮಾಡಕ್ ಆಗ್ಲಿಲ್ಲ. ಇವನು 2 ವರ್ಷ ಆಗಿದ್ದು ಟ್ಯಾಟೂ ಹಾಕ್ಸಿ. ನಮ್ಮ ಏರಿಯಾದಲ್ಲಂತೂ ಫುಲ್ ಅಭಿಮಾನಿಗಳು ನಾವು. ಸುದೀಪ್ ಅಂದ್ರೆ ಸುದೀಪ್ ಬಾಸ್ ಅಂದ್ರೆ ಫುಲ್ ಅಭಿಮಾನಿಗಳು. ಬರ್ತಡೇನೆ ಹಬ್ಬದ ರೇಂಜ್ ಮಾಡೋದು ನಾವು. ಇವನ್ಗೆ 2 ವರ್ಷ ಆಗಿತ್ತು, ಎರಡು ಮೂರು ಸತ ಅವಾಗ ಕ್ರಿಕೆಟ್ ಆಡಕ್ ಬಂದು ಕ್ರಿಕೆಟ್ಗೂ ಹೋಗಿದ್ವು, ಅಲ್ಲಿ ಎಲ್ಲೂ ಮೀಟ್ ಮಾಡಿದ್ರು, ಬರ್ತೀನಿ ಹೇಳೋದು ಅಂತ ಹೇಳಿದ್ರು, ಅವಾಗ ಬರ್ಲಿಲ್ಲ. ಪುನಃ ನೆನ್ನೆನೂ ಮೈಸೂರಿಗೆ ಬಂದಿದ್ರು. ಪುನಃ ನಾವು ನೋಡ್ಲೇಬೇಕು, ಮೀಟ್ ಮಾಡ್ಲೇಬೇಕು ಅಂದ್ಬಿಟ್ಟು ನೆನ್ನೆನೆ ಬಂದು ಅಲ್ಲಿ ಇಲ್ಲೇ ಬೆಂಗಳೂರಲ್ಲೇ ಉಳ್ಕೊಂಡು ಇವತ್ತು ಅಲ್ಲಿ ಬಿಡ್ತಿರ್ಲಿಲ್ಲ. LED lightings ಹಾಕ್ತಾರಲ್ಲ ಅವ್ರ ಕಡೆ, ಅವರು ಟ್ಯಾಟು ನೋಡ್ಬಿಟ್ಟು ನಿಮ್ ಮೀಟ್ ಮಾಡಿಸ್ತೀನಿ ಬನ್ನಿ ಅಂದ್ಬಿಟ್ಟು ಅವ್ರ ಟ್ಯಾಟು ಕಡೆಯಿಂದ LED ಅವ್ರ ಕಡೆಯಿಂದ ಬಿಡಿಸ್ಕೊಟ್ಟಿದ್ದು ನಮ್ಗೆ. ಆ LED ಅವ್ರಿಗೆ ಟ್ಯಾಟು thanks ಹೇಳಕ್ ಇಷ್ಟಪಡ್ತೀನಿ.
ಸರ್, ಈಗ ನಮ್ಮ ಸ್ನೇಹಿತರು ಕೇಳಿದ್ರು ಪ್ರಶ್ನೆ, ಅದನ್ನೇ ನಾನು ಕೇಳ್ತಾ ಇದ್ದೀನಿ. ನೀವು ಡಯಟ್ ಫ್ಯಾನ್ ನೋಡಿದ್ರೆ ಗೊತ್ತಾಗುತ್ತೆ. ಸೊ ಡಯಟ್ ಫ್ಯಾನ್ ಆಗಿ ಈಗ ದರ್ಶನ್ ರವರು ಕೂಡ ಒಂದು ಸಂಕಷ್ಟದಲ್ಲಿದ್ದಾರೆ. ಸೊ ಆದಷ್ಟು ಬೇಗ ಅಂದ್ರೆ ಅನೇಕ ಜನರ ಒಂದು ಒತ್ತಾಯ ಕೂಡ ಇದೆ, ಸುದೀಪ್ ಅವರು ದರ್ಶನ್ ರವರು ಒಂದಾಗ್ಬೇಕು ಒಂದಾಗ್ಬೇಕು, ಸ್ಯಾಂಡಲ್ವುಡ್ ನಲ್ಲಿ ಮಿಂಚಬೇಕು ಸೂರ್ಯ ಚಂದ್ರ ತರ ಅಂತ. ಇಬ್ರು ಮಿಂಚುತ್ತಾ ಇದ್ದಾರೆ. ಜೊತೆಯಲ್ಲಿ ಇನ್ನು ಅವರು ಒಟ್ಟಾಗಿ ಸಿನಿಮಾ ಮಾಡ್ಬೇಕು ಅನ್ನೋದಿದೆ, ಕೆಲವರಿಗೆ ಒಟ್ಟಾಗಿ ಇರ್ಬೇಕು ಅನ್ನೋದು ಏನ್ ಅನ್ಸುತ್ತೆ ತಾವು?
ತುಂಬಾ ಖುಷಿ ಇದೆ, ನಮ್ ಕನ್ಸು ಅದೇ ಇದೆ, ತುಂಬಾ ಖುಷಿ ಇದೆ. ನಮ್ಮ ಅಲ್ಲೇ ನಮ್ಮ ಊರು ಪಕ್ಕನೇ 2 ಕಿಲೋಮೀಟ್ರು ಕೆಂಪೇನುಂಡಿ ಅವ್ರದ್ದು ಫಾರ್ಮ್ ಹೌಸ್ ಇದೆ. ನಾವು ನೋಡ್ಬೇಕು ಅಂದ್ರೆ ಹೋಗ್ತೀವಿ, ಅಲ್ಲೂ ಹೋಗಿ ನೋಡ್ಕೊಂಡು ಮಾತಾಡ್ಸ್ಕೊಂಡು ಬರ್ತೀವಿ. ಮಾತಾಡ್ಸೋಕೆ ಸಿಗ್ತೇವ್ರು ನೋಡ್ಕೊಂಡಾರ ಬರ್ತೀವಿ. ಈಗ ಅವರು ತುಂಬಾ ತೊಂದರೆ ಇದ್ದಾರೆ, ಅವ್ರ ಬಗ್ಗೆ ಮಾತು ಬೇಡ ಅಂತ.
ಓಕೆ, ತಾವು ಸುದೀಪ್ ಅವರ ಅಭಿಮಾನಿಯಾಗಿ ಈಗ ಕೆಲವೆಲ್ಲ ಊಹಾಪೋಹಗಳು ಇನ್ನೊಂದು ಮತ್ತೊಂದು ಬರ್ತಾ ಇದೆ, ತಾವು ಕೂಡ ಕೇಳ್ತಾ ಇರ್ತೀವಿ, ಅದಂಗೆ ಇದಿಂಗೆ. ಮತ್ತೆ ಸುದೀಪ್ ಅವರ ಅಭಿಮಾನಿಗಳು ಅಂತ ಕೆಲವರು ಸೋಕಾಲ್ಡ್ ಅವರೆಲ್ಲ ರಿಯಲ್ ಅಭಿಮಾನಿಗಳು ಯಾರು ನೋಡಿ, ರಿಯಲ್ ಅಭಿಮಾನಿಗಳು ಈ ತರ ಅದ್ಭುತವಾದಂತ ಮಾತು ಹೇಳ್ತೀವಿ. ಕೆಲವರೆಲ್ಲ ಕೆಟ್ಟದಾಗ ಕಮೆಂಟ್ ಹಾಕ್ತಾರೆ, ಸುದೀಪ್ ಅವ್ರದ್ದೊಂದು ಫೋಟೋ ಇಟ್ಕೊಳ್ಳೋದು ಕೆಟ್ಟದಾಗ ಕಮೆಂಟ್ ಹಾಕೋದು, ದರ್ಶನ್ ಅವ್ರದ್ದೊಂದು ಫೋಟೋ ಇಟ್ಕೊಳ್ಳೋದು ಕೆಟ್ಟದಾಗ ಕಮೆಂಟ್ ಹಾಕೋದು. ಸೊ ಈ ತರ ಎಲ್ಲ ಆಗ್ತಾ ಇದೆ. ಇದರಿಂದ ಸ್ಟಾರ್ ನಟರುಗಳಿಗೂ ಕೂಡ ಸಮಸ್ಯೆ ಆಗ್ತಾ ಇರ್ತಕ್ಕಂಥದ್ದು. ಅಂದ್ರೆ ಅವ್ರ ಅಭಿಮಾನಿಗಳು ಇವ್ರ ಅಭಿಮಾನಿಗಳು ಅಂತ. ಅದ್ರ ಬಗ್ಗೆ ಏನ್ ಅನ್ಸುತ್ತೆ
ಸರ್? ಕೆಲವರು ಅದನ್ನೆಲ್ಲ ಕಿತ್ತಾಕಕ್ಕೆ ಅಂತಾನೆ ಇರ್ತಾರೆ, ಹೌದಲ್ವಾ? ಅದು ಕಿತ್ತಾಕಕ್ಕೆ ಇರ್ತಾರೆ. ನಮ್ಮಂತ ಅಭಿಮಾನಿಗಳು ನಾವು ಆ ಥರ ಎಲ್ಲ ಬಯಸಲ್ಲ, ಬಯಸಕ್ಕೂ ಹೋಗೋದು ಇಲ್ಲ. ಯಾಕೆ ಗೊತ್ತಾ, ಅವರಿಬ್ರು ಆವಾಗ್ಲಿಂದ ಜೊತೆಲಿದ್ದವರು, ಜೊತೆಲೇ ಇರಬೇಕು ಅನ್ನೋ ನಮಗೂ ಒಂದು ಆಸೆ ಇದೆ. ಅದು ನೆರವೇರುತ್ತೆ. ಸ್ವಲ್ಪ ಅವರು ಸ್ವಲ್ಪ ಕಷ್ಟದಲ್ಲಿದ್ದಾರೆ, ಅದರಿಂದ ಆಗಿ ಇರ್ತಾರೆ.
ಸರ್, ಈಗಲೂ ಒಂದು ಕಡೆ ಸುದೀಪ್ ಸರ್ ಯಾಕಂದ್ರೆ ಪ್ರೆಸ್ ಮೀಟಲ್ಲಿ ನಾವು ನೋಡಿದಾಗ ಎಲ್ಲೂ ಅವ್ರನ್ನ ಬಿಟ್ಕೊಟ್ಟಿಲ್ಲ ದರ್ಶನ್ ಸರ್.
ಎಲ್ಲೂ ಬಿಟ್ಕೊಟ್ಟಿಲ್ಲ ಅಂತಂದ್ರೆ ಅವರು ಫುಲ್ ಫ್ರೆಂಡ್ ಅಲ್ವಾ ಅವರು.
ಒಂದ್ಸತಿ ಫ್ರೆಂಡ್ಸ್ ಅಂದ್ಮೇಲೆ
ಈಗ ಒಂದು ಕೆಲವು ಯಾವಾಗಲೂ ಒಂದು ಪ್ರಶ್ನೆ ಕೇಳಿದ್ರು ಹಿಂಗೆ, ಅವರು ಅವ್ರ ಬಗ್ಗೆ ಏನ್ ಹೇಳ್ತೀರಾ ಹಂಗೆ ಹಿಂಗೆ. ಅವರು ಕೂಡ ಒಬ್ರು ಹೀರೋ, ಅವ್ರ ಬಗ್ಗೆ ಮಾತಾಡಕ್ ಆಗಲ್ಲ. ಯಾಕೆಂದ್ರೆ ನಾವು ಮಾತಾಡೋ ಅಂತ ಇದಿಲ್ಲ. ಅವರು ದೋಸ್ತಿ ಆಗ್ಲಿಂದ ದೋಸ್ತಿಗಳು, ಅವ್ರ ದೋಸ್ತಿಗೆ ಇರ್ಬೇಕು ಅಂತ ನಮ್ಮ ಬಾಯಿ.
ಇನ್ನೊಂದು ಕ್ವಶನ್, ಇವಾಗ Kiccha Sudeep ಸರೇ ಬಿಗ್ ಬಾಸ್ 100 ನಡೆಸ್ಕೊಡ್ತಾ ಇದ್ದಾರೆ, ನೀವು ಅಭಿಮಾನಿಗಳಾಗಿ ಏನ್ ಹೇಳ್ತೀರಾ?
ನಮ್ ಕಿಚ್ಚ ಬಾಸ್ ಅವರು ಅದು ಮಾಡಿದ್ರೇನೆ ಅವ್ರದ್ದು ಒಂದು ಕಲೆ, ಅದಕ್ಕೊಂದು ಬಿಗ್ ಬಾಸ್ಗೆ ಒಂದು ಬೆಲೆ ಅದು. ಅವ್ರು ಇದ್ರೇನೆ ಅಂದ್ರೆ ಅವರು ಹೇಳ್ತಾರೆ, ಯಾರು ಮಾಡ್ಲಿ ನಾವೇನ್ ತಲೆ ಕೆಡ್ಸ್ಕೊಳ್ಳಲ್ಲ ಹಂಗೆ ಅಂತ. ಅದೆಲ್ಲ ಫೇಕ್. ಅವ್ರು ಹೇಳ್ಬೇಕು ಅದು. ಅವರು ಬಿಗ್ ಬಾಸ್ ನಾವು ನೋಡೋದ ಕಾರಣ ಅವ್ರಿಗೋಸ್ಕರ.
ಸರ್, ಇನ್ನೊಂದು ಅಂದ್ರೆ
ಅವರು ಅಲ್ಲಿಗೆ ಬತ್ತು ಅಂದ್ರೆ ಒಂಥರ ಏನೋ ಒಂದು ಕ್ರೇಜು, ತುಂಬಾ ಕ್ರೇಜು ಅದು.
ಅವರ ಫ್ಯಾನ್ಸ್ ಗಳಿಗೆ ಮಾತ್ರ ಅಲ್ಲ ಸರ್, ಆಲ್ ಇಂಡಿಯಾದಲ್ಲಿ ಯಾರ್ಯಾರ ಫ್ಯಾನ್ಸ್ ಗಳಿದ್ದಾರೆ, ದರ್ಶನ್ ಅವರ ಫ್ಯಾನ್ಸ್ ಆಗ್ಬೋದು, ಯಶ್ ಅವರ ಫ್ಯಾನ್ಸ್ ಆಗ್ಬೋದು, ಪುನೀತ್ ಅವರ ಫ್ಯಾನ್ಸ್ ಆಗ್ಬೋದು, ಶಿವಣ್ಣ ಅವರ ಫ್ಯಾನ್ಸ್ ಆಗ್ಬೋದು, ಓವರ್ ಆಲ್ ಅಂತ ಬಂದಾಗ ಎಷ್ಟು ನಟರಿದ್ದಾರೆ ನಮ್ಮ ಕನ್ನಡ ಇಂಡಸ್ಟ್ರಿ, ಅಷ್ಟು ನಟರು ಫ್ಯಾನ್ಸ್ಗಳು ಕೂಡ ಸುದೀಪ್ ಅವರೇ ಬರಬೇಕು ಬಿಗ್ ಬಾಸ್ ನಡೆಸ್ಕೊಂಡ್ಬರಕ್ಕೆ ಅಂತ ಹೇಳೋದು ಇನ್ನೊಂದು ವಿಶೇಷ. ಯಾಕೆಂದ್ರೆ ಅಷ್ಟು ಆ ಗಾಂಭೀರ್ಯತೆ, ಆ ಒಂದು ಗತ್ತನ್ನ ಯಾರು ಕೂಡ ಅದನ್ನ ಕ್ಯಾರಿ ಮಾಡ್ಕೊಂಡು ಹೋಗೋದಕ್ಕೆ ಸಾಧ್ಯ ಇಲ್ಲ.
ಅಂದ್ರೆ ಅವರು ಒಂದು ಮಾತು ಕೂಡ
ಅವ್ರಿಗೆ ಯಾವ್ದಕ್ಕೆ ಏನೇನ್ ಮಾತಾಡ್ಬೇಕು ಅನ್ನೋದು ಅವ್ರಿಗೆ ತುಂಬಾ ಚೆನ್ನಾಗಿ ಗೊತ್ತು ಅವ್ರಿಗೆ. ಅದರಿಂದ
ಅದರಿಂದ ಹಾಗೆ ಅವ್ರ ಒಂದು ಮಾತು ಅಂದ್ರೆ ಒಂದು ಇಡ್ತಾ ಇರುತ್ತೆ, ಅದು ಒಂದು ಗತ್ತು. ಅವ್ರ ಒಂದು ಮಾತು ಒಬ್ರಿಗೆ ಏನ್ ಒಂದು ಚಿಕ್ಕ ಹುಡುಗಿಗೂ ಕೂಡ ಮೇಡಮ್ ಅಂತಾನೆ ಕರೆಯೋದು, ಒಂದು ಹುಡುಗನಿಗೂ ಬಂದ್ ಸಾರ್ ಬನ್ನಿ ಸರ್ ಅಂತಾನೆ ಕರೆಯೋದು. ಅದರಿಂದಾಗಿ ಅವ್ರು ಇರ್ಲೇಬೇಕು. ನಾವು ಯಾವ ಎಷ್ಟು ಬಿಗ್ ಬಾಸ್ 11ದ 12ನೇದು.
12.
ಅವರು 100 ವರ್ಷ ಬದುಕಿರೋ ಗಂಟು ಮಾಡ್ಲೇಬೇಕು ಅಂತ ನಮ್ಮ ಆಸೆ.
ಖಂಡಿತವಾಗಿ ಇಡೀ ಕರ್ನಾಟಕದ ಒಂದು ಧ್ವನಿನೂ ಕೂಡ ಇದೆ, ಸುದೀಪ್ ಅವರೇ ಇರಬೇಕು ಬಿಗ್ ಬಾಸ್ ಅನ್ನೋದಕ್ಕೆ ಅಂತ ಹೇಳ್ತಾರೆ. Yes, thank you sir, thank you.
ಇಲ್ಲ, ಇನ್ನೊಂದು ಕ್ವಶನ್, ಬಿಗ್ ಬಾಸ್ ಯಾವಾಗ ಬರುತ್ತೆ ಅಂತ ನಿಮ್ಗೆ ಐಡಿಯಾ ಇದೆಯಾ?
28.
28ಕ್ಕೆ.
ಹಾ.
28.
ಒಳಗಡೆ ಕಂಟೆಸ್ಟೆಂಟ್ಸ್ ಗಳು ಯಾರ್ಯಾರು ಬರ್ತಾರೆ, ನಿಮ್ಗೆ ಏನಾದ್ರು?